ಸೇವೆ ಕಾಯಂಗೆ ಆಗ್ರಹಿಸಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಸಮೀಪ ರಸ್ತೆಯಲ್ಲಿ ಕಸ ಹೊಡೆದು ಚಳುವಳಿ ನಡೆಸಿದ ಅತಿಥಿ ಉಪನ್ಯಾಸಕರು. ಸೇವೆ ಕಾಯಂಗೆ ಒತ್ತಾಯಿಸಿ ದಾವಣಗೆರೆ ನಗರದ ಜಿಲ್ಲಾಧಿಕಾರಿ ಕಚೇರಿ ಸಮೀಪ ಅತಿಥಿ ಉಪನ್ಯಾಸಕರು ರಸ್ತೆಯಲ್ಲಿ ಕಸ ಹೊಡೆಯುವ ಮೂಲಕ ವಿನೂತನವಾಗಿ ಚಳುವಳಿಯನ್ನು ನಡೆಸಿದರು. ನಮ್ಮನ್ನು ಕಾಯಂಗೊಳಿಸಿ ಎಂದು ಘೋಷಣೆಯನ್ನು ಹಾಕುತ್ತಾ ಅತಿಥಿ ಉಪನ್ಯಾಸಕರು ರಸ್ತೆಯಲ್ಲಿ ಕಸ ಹೊಡೆಯುತ್ತಾ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಎಲ್ಲಿಯವರೆಗೂ ಹೋರಾಟ? ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ಅತಿಥಿ ಉಪನ್ಯಾಸಕರನ್ನು, ಅತಿಥಿ ಉಪನ್ಯಾಸಕರನ್ನು, ಅತಿಥಿ ಉಪನ್ಯಾಸಕರನ್ನು. ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೂ ಹೋರಾಟ?
ಕಳೆದ 20 ದಿನಗಳಿಂದ ನಾವು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡ್ತಾ ಇದೀವಿ. ಉಪನ್ಯಾಸಕರು ಮುಷ್ಕರವನ್ನ ಮಾಡ್ತಾ ಇದ್ರು ಸಹ ಇದುವರೆಗೂ ಸರ್ಕಾರಕ್ಕೆ ಕಣ್ಣಾಗ್ಲಿ ಕಿವಿಯಾಗ್ಲಿ ತೆರೆದಿಟ್ಕೊಂಡಿಲ್ಲ, ಮುಚ್ಕೊಂಡಿದೆ. ಯಾವಾಗ ನಮ್ಮನ್ನೆಲ್ಲ ಕಣ್ ತೆರೆದು ನೋಡ್ತಾರೆ ಅಂತ ಎಲ್ಲರೂ ಅಲ್ಲಿ ಕಾಯ್ತಾ ಇದೀವಿ. ಇವತ್ತು 20ನೇ ದಿನ ಕಸಮರ್ಗೆಯನ್ನು ಇಟ್ಕೊಂಡು ರಸ್ತೆಗಳನ್ನ ಗುಡಿಸೋದ್ರ ಮೂಲಕ, ಅಂದ್ರೆ ಅಷ್ಟೆಲ್ಲ ವಿದ್ಯಾರ್ಹತೆಗಳನ್ನ ಪಡೆದಿದ್ದು ಕೊನೆ ಈ ಮಟ್ಟದಾದ್ರೂ ಕೆಲಸನಾದ್ರೂ ಸಿಗುತ್ತಾ ಅಂತ ಹೇಳಿ ಸರ್ಕಾರದ ಕಣ್ ತೆರೆಸುವ ಪ್ರಯತ್ನವನ್ನ ನಾವು ಮಾಡ್ತಾ ಇದೀವಿ. 20 ವರ್ಷ ನಾವು ಸೇವೆ ಸಲ್ಲಿಸಿದ್ರು ಸರ್ಕಾರಕ್ಕೆ ಕಣ್ ಕಾಣ್ತಾ ಇಲ್ಲ ಅಂದ್ರೆ ಒಬ್ಬ ಉಪನ್ಯಾಸಕನ ಪರಿಸ್ಥಿತಿ ಹೇಗಿರಬಹುದು? ಬೀದಿಗಿಳಿದ್ರು ಸರ್ಕಾರ ನಮ್ಮನ್ನ ನೋಡ್ತಾ ಇಲ್ಲ ಅಂದ್ರೆ ನಾವ್ ಇದಕ್ಕಿಂತ ಕಡೆಯದಾಗಿ ಇನ್ನೇನ್ ಸರ್ಕಾರಕ್ಕೆ ಮಾಡ್ಬೋದು ಅನ್ನೋದನ್ನ ಈ ಮೂಲಕ ಹೇಳೋಕೆ ಇಷ್ಟಪಡ್ತೀನಿ. ಉಷಾ ಬೆಳಕಿ, ಹರಿಹರದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿ ಸೇವೆಯನ್ನ ಮಾಡ್ತಾ ಇದ್ದೀನಿ. ನಮ್ಮೆಲ್ಲರ ಉದ್ದೇಶ ಒಂದೇ ಸರ್, ದಯವಿಟ್ಟು ನಮ್ಮನ್ನ ಕಾಯಂಗೊಳಿಸಿ. ಇದೇ ಕೆಲಸವನ್ನ ಮಾಡಬೇಕು ಅನ್ಕೊಂಡೆ ನಿರ್ಧಾರ ಮಾಡಿದ್ವಿ. ಇವತ್ತು ಬೀದಿ ಗುಡಿಸ್ತಾ ಇದೀವಿ, ನಾಳೆ ಸರ್ಕಾರದ ಮುಂದೆ ಬಂದು ಸರ್ಕಾರದ ಸಚಿವರುಗಳ, ಮುಖ್ಯಮಂತ್ರಿಗಳ ಮನೆಗಳನ್ನ ಗುಡಿಸ್ಬೇಕು ಅಂತ ಅನ್ಕೊಂಡಿದ್ವಿ. ನೋಡ್ರಿ, ಇನ್ನೇನ್ ಮಾಡಬಹುದು ಅಥವಾ ಇನ್ನೇನ್ ನೀವು ನಮ್ಮ ಕೈಲಿ ಮಾಡಿಸ್ತೀರ ಅನ್ನೋದನ್ನ ಆಲೋಚನೆ ಮಾಡ್ರಿ ಸರ್.
ಸರ್, ನಮ್ಮ ಬೇಡಿಕೆ ಇಷ್ಟೇ. ಸುಮಾರು 20 ವರ್ಷಗಳಿಂದ ಸರ್ ಅತಿಥಿ ಉಪನ್ಯಾಸಕರಾಗಿ ಕೆಲಸವನ್ನು ಮಾಡ್ತಿದ್ದೀವಿ. ಸುಮಾರು ಎಲ್ಲ ಸರ್ಕಾರಗಳು ಬಂದಾಗಲಿಂದಲೂ ನಾವು ಇದೇ ಶ್ರಮವನ್ನು ಹಾಕ್ತಿದ್ದೀವಿ. ಪ್ರತಿ ಬಾರಿ ನಮಗೆ ಆರಿಕೆ ಉತ್ತರಗಳನ್ನು ಕೊಟ್ಬಿಟ್ಟು ನಮ್ಮನ್ನು ಸಂಪೂರ್ಣವಾಗಿ ಪರೀಕ್ಷೆಗೊಳಪಡಿಸುವಂಥ ಕೆಲಸವನ್ನು ಈ ಸರ್ಕಾರಗಳು ಮಾಡ್ತಾ ಬಂದಿದ್ದಾವೆ. ಹಾಗಾಗಿ ನಾವುಗಳು ಇವತ್ತು ಸುಮಾರು ಇವತ್ತು 21ನೇ ದಿನ ನಾವು ಹೋರಾಟಕ್ಕೆ ಕಾಲಿಟ್ಟಿದ್ದೀವಿ. ನಾವು ಬೆಳಗಾವಿಯಲ್ಲಿ ಒಂದು ದಿನದ ಮಟ್ಟಿಗೆ ನಮಗೆ ಪರ್ಮಿಷನ್ ಕೊಟ್ಟಿದ್ರೆ ಅಲ್ಲಿ ಉಗ್ರವಾದ ಸುಮಾರು 10,500 ಜನರು ಸಹ ಆ ಒಂದು ಹೋರಾಟದಲ್ಲಿ ಪಾಲ್ಗೊಂಡು ಒಂದೇ ದಿನ ನಮಗೆ ಪರ್ಮಿಷನ್ ಇರೋದ್ರಿಂದ ಅಲ್ಲಿ ಮುಗಿಸಿ ಬಂದಿದ್ದೀವಿ. ಇವತ್ತು ಏನಾಗಿದೆ ಅಂದರೆ ಪ್ರತಿ ಹಂತದ ಪ್ರತಿ ಜಿಲ್ಲಾ DC ಕಚೇರಿಗಳ ಮುಂದೆ ನಾವು ಉಗ್ರವಾದ ಹೋರಾಟವನ್ನು ಕೈಗೊಳ್ಳುತ್ತಿದ್ವಿ. ಎಲ್ಲಿವರೆಗೂ ನಮ್ಗೆ ನ್ಯಾಯ ಸಿಗೋದಿಲ್ವೋ ಅಲ್ಲಿವರೆಗೂ ನಮ್ಮ ಹೋರಾಟವನ್ನು ನಿಲ್ಲುವುದಿಲ್ಲ ಅನ್ನುವಂಥ ಸೂಚನೆಯನ್ನು ನಾವು ಸರ್ಕಾರಕ್ಕೆ ಈ ಮೂಲಕ ತಿಳಿಸ್ಲಿಕ್ಕೆ ಇಷ್ಟಪಡ್ತಿದ್ವಿ. ಒಬ್ಬ ಶಿಕ್ಷಕರಾಗಿ MA, PhD, NET, SLET ಅನ್ನುವಂಥ ಎಲ್ಲ ಅರ್ಹತೆಗಳನ್ನು ಪಡ್ಕೊಂಡು ಸುಮಾರು 20 ವರ್ಷಗಳ ಕಾಲ ಸರ್ಕಾರದ ಕೆಲಸವನ್ನು ಮಾಡಿ ಸಹ ನಮ್ಮನ್ನು ಶೋಷಣೆ ಮಾಡುವಂಥ ಇಂಥ ನೀಚ ಸರ್ಕಾರಗಳಿಗೆ ನಮ್ಮದೊಂದು ಸಲಾಮ್ ಅನ್ನುವಂಥ ರೀತಿಯಲ್ಲಿ ಅವರೆಷ್ಟೇ ನಮ್ಮನ್ನು ಶೋಷಣೆ ಮಾಡಿದ್ರು ಸಹ ಅವರನ್ನು ನಾವು ಸ್ವೀಕರಿಸ್ತಾ ಇದ್ದೀವಿ. ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನಮ್ಮ ಶಿಷ್ಯಂದ್ರು ಇವತ್ತು IAS ಆಗ್ತಾ ಇದ್ದಾರೆ, KAS ಆಗ್ತಾ ಇದ್ದಾರೆ, PSIಗಳು ಆಗ್ತಾ ಇದ್ದಾರೆ, PCಗಳು ಆಗ್ತಾ ಇದ್ದಾರೆ. ಆದರೆ ನಾವು ಅತಿಥಿಗಳಾಗಿನೇ ಇವತ್ತು ಮುಂದುವರೆದಿದ್ವಿ. ಈ ನೋವಿಗಾಗಿನೇ ನಾವು ಇವತ್ತು ಬೀದಿಗಿಳಿದಿದ್ದೀವಿ. ಬೀದಿ ಅಂದರೆ ಏನಂದರೆ ಒಬ್ಬ ಪೌರಕಾರ್ಮಿಕನನ್ನು ಸಹ ಸ್ವಚ್ಛಗೊಳಿಸುವಂಥ ಈ ಸರ್ಕಾರ ನಮ್ಮ ಅತಿಥಿ ಉಪನ್ಯಾಸಕರನ್ನ ಯಾಕೆ ಸ್ವಚ್ಛಗೊಳಿಸ್ತಾವೆ, ನಮಗೆ ಯಾಕೆ ನೇಮಕಾತಿಯನ್ನು ಮಾಡ್ಕೊಳ್ತಿಲ್ಲ ಅನ್ನುವಂಥ ಉಗ್ರವಾದ ಹೋರಾಟವನ್ನು ಈ ಪೊರಕೆ ಚಳವಳಿಯ ಮೂಲಕ ನಾವು ಇವತ್ತು ಸಾಬೀತುಪಡಿಸುವಂಥ ಕೆಲಸವನ್ನು ಮಾಡ್ತೇವೆ.
ಜಿಲ್ಲೆವರೆಗೂ ಮಾಡ್ತಿದ್ದೀರಾ?
ಹೌದು ಸರ್, ಎಲ್ಲ ಜಿಲ್ಲಾ ಹಂತದಲ್ಲೂ, ಪ್ರತಿ ಜಿಲ್ಲಾ ಹಂತದಲ್ಲೂ ಸಹ ಈ ಜಿಲ್ಲೆಗೆ ಸಂಬಂಧಪಟ್ಟಂಥ ಎಲ್ಲ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರು ಪಾಲ್ಗೊಂಡು
ಯಾವ ಭಿನ್ನ ಮತ್ತು ನಾಳಿದ್ದು ಯಾವ ವಿಭಿನ್ನ ಹೋರಾಟ ಮಾಡ್ತೀರಾ?
ನಾವು ಸರ್ ನಿನ್ನೆ ದಿನ ನಾವು <clears throat> ಕಡಲೆಕಾಯಿ ಮಾರೋದ್ರ ಮೂಲಕ, ಟೀ ಮಾರೋದ್ರ ಮೂಲಕ ಮಾಡಿದ್ವಿ. ನಿನ್ನೆ ನಮ್ಮ ದುರ್ಗ ಜಿಲ್ಲೆಯಲ್ಲಿ ಅಲ್ಲಿ ಪಂಜಿನ ಮೆರವಣಿಗೆಯನ್ನು ಮಾಡಿದ್ವಿ. ಹಿಂಗೆ ವಿವಿಧವಾದ ಹಂತದಲ್ಲಿ ವಿವಿಧವಾದ ಹೋರಾಟವನ್ನು ಮಾಡೋದ್ರ ಮೂಲಕ ಸರ್.
ನಿಮ್ಮ ಜೊತೆ ಮತ್ತು ನಿಮ್ಮ ನಡುವೆ, ನೀವು ಮತ್ತು ಸರ್ಕಾರದ ನಡುವೆ ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗ್ತಾ ಇದೆ ಅಲ್ಲ ಸರ್? ಈಗ ಯಾರು
ಸರ್, ಎಲ್ಲರೂ ಸಹ ಚೆನ್ನಾಗಿರ್ಲಿ ಅನ್ನೋದಾದ್ರೆ ನಾವು ಚೆನ್ನಾಗಿರ್ಲಿ ಅನ್ನೋರು ಯಾರು ಸರ್? ವಿದ್ಯಾರ್ಥಿಗಳು ಚೆನ್ನಾಗಿರ್ಲಿ ಅನ್ನೋದಾದ್ರೆ ಶಿಕ್ಷಕ ಚೆನ್ನಾಗಿರ್ಲಿ ಅನ್ನೋರು ಯಾರು? ಇದು ನಮ್ಮ ಮೂಲ ಪ್ರಶ್ನೆ. ನಾವು ಸರ್ ಚೆನ್ನಾಗಿರ್ಲಿ, ವಿದ್ಯಾರ್ಥಿಗಳನ್ನ ಹಾಳು ಮಾಡು ಸರ್. ಒಂದೇ ಒಂದು ವ್ಯತ್ಯಾಸ, ಒಬ್ಬ ಪರ್ಮನೆಂಟ್ ಎಂಪ್ಲಾಯಿ 16 ಅವರ್ ಇದೆ, ನಮಗೆ 15 ಅವರ್ ಇದೆ. ನಮಗೆ ಕೊಡುವಂಥ ಸ್ಯಾಲ್ರಿ 26ರಿಂದ 32 ಸಾವಿರ, ಅವ್ರಿಗೆ ಕೊಡುವಂಥ ಸ್ಯಾಲ್ರಿ 2ರಿಂದ 3 ಲಕ್ಷ ರೂಪಾಯಿ. ಇದು ಯಾವ ರೀತಿ ವ್ಯತ್ಯಾಸ
ನಿಮ್ಮ ಸಿಲೆಬಸ್ಗಳು ಹೆಂಗ್ ಬ್ಯಾಲೆನ್ಸ್ ಆಗ್ತಿದೆ?
ಸರ್? ಬ್ಯಾಲೆನ್ಸ್ ಆಗಲ್ಲ ಸರ್. ಹುಡುಗರಿಗೆ, ವಿದ್ಯಾರ್ಥಿಗಳಿಗೆ ನಿಜವಾಗ್ಲೂ ಅನ್ಯಾಯ ಆಗ್ತಿದೆ. ಆದರೆ ನಮ್ಮ ಅನಿವಾರ್ಯತೆಯೇ ಇದೆ ಸರ್, ನಮ್ಮ ಅನಿವಾರ್ಯತೆ ಇದೆ, ನಮ್ಮ ಬದುಕಿನ ಅನಿವಾರ್ಯತೆ ಇದೆ. ನಮಗೆ ತಂದೆ ತಾಯಿಗಳಿದ್ದಾರೆ, ನಮಗೆ ಹೆಂಡತಿ ಮಕ್ಕಳಿದ್ದಾರೆ, ನಮಗೆ ನಮ್ಮದೇ ಆದ ಹೊರೆ ಇದೆ. ಆ ಹೊರೆಯನ್ನು ನಾವು ನೀಗಿಸ್ಕೊಳ್ಬೇಕಂದ್ರೆ ಈ ರೀತಿ ನಾವು ಬೀದಿಗಿಳಿವ
ಅಧಿಕಾರಿಗಳು ಯಾರ ಗಮನ ಹರಿಸಿದ್ದಾರೆ ಈ ಕಡೆಗೆ?
ಸರ್ಕಾರ ಮಧ್ಯ ಪ್ರವೇಶ ಮಾಡ್ತಾ ಇದೆಯಾ?
ಸರ್, ಮಾಡಿದೆ ಸರ್. ಈಗ ಹೇಳ್ತಿದ್ದಾರೆ ನಮಗೆ ಕಾಲಾವಕಾಶ ಬೇಕು, ಕಾಲಾವಕಾಶ ಬೇಕು ಅಂತ. ನಾವು ಕಾಲಾವಕಾಶ ಎಷ್ಟು ದಿನ ತೆಗೆದುಕೊಂಡ್ರೆ ಚಿಂತಿಲ್ಲ ಸರ್, ಅಲ್ಲಿವರೆಗೂ ನಾವು ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನವನ್ನು ತೆಗೆದುಕೊಳ್ಳೋದಿಲ್ಲ ಅನ್ನುವಂಥ ಒಂದು ದೃಢ ನಿರ್ಧಾರವನ್ನು ನಾವು ಸರ್ಕಾರಕ್ಕೆ ಕೊಡುವಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ವಿ.